ಬಿಸಿಲಿನ ಉಷ್ಣಾಂಶಕ್ಕೆ ನಮ್ಮ ದೇಹವೂ ಕೂಡ ಉಷ್ಣವನ್ನು ಹೆಚ್ಚು ಮಾಡ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಬಿಸಿಲಿಗೆ ತುಂಬ ಒಳ್ಳೆಯ ಎನರ್ಜಿ ಕೊಡುವಂತಹ ಡ್ರಿಂಕನ್ನು ಇವತ್ತು ಮಾಡೋಣ. ಎಲ್ಲರಿಗೂ ನಮಸ್ಕಾರ, Kavyas Food Paradise ಗೆ ಸ್ವಾಗತ. ಎಳೆ ಗಂಜಿ ಥರ ಇದ್ದರೆ ಈ ಕಾಯಿನ ಜ್ಯೂಸ್ಗೆನೆ ಹಾಕೊಂಡು ಕುಡಿಬೋದು. ಇವತ್ತಿನ ವಿಡಿಯೋದಲ್ಲಿ ತುಂಬ ಒಳ್ಳೆಯ ರುಚಿಯಾದಂತಹ ಹಾಗೆ ದೇಹಕ್ಕೆ ತಂಪು ಕೊಡುವಂತಹ ಎಳನೀರನ್ನು ಸ್ವಲ್ಪ ಇನ್ನೂ ತಂಪಾಗಿಸುವಂತಹ, ಬರೀ ಎಳನೀರಲ್ಲ, ಇದ್ರ ಜೊತೆಗೆ ಒಂದು ರೀತಿಯ ಜ್ಯೂಸ್ ಅಂತಲೇ ಹೇಳ್ಬೋದು, ಹಾಗೆ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಎಳ್ನೀರನ್ನು ತೊಗೊಂಡಿದ್ದೀನಿ. ಅದನ್ನು ಎಳ್ನೀರನ್ನು ಶೋಧಿಸಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಗಾಜಿನ ಬಾಟಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎಳ್ನೀರು ಫುಲ್ಲು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಅರ್ಧ ಚಮಚದಷ್ಟು ಸಬ್ಜಾ ಬೀಜಗಳನ್ನು ನಾನು ಅರ್ಧ ಗಂಟೆ ಮುಂಚೆ ನೆನೆ ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡೆ. ಇದಾದಮೇಲೆ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಆಗುವಷ್ಟು ಕಲ್ಸಕ್ಕರೆಯನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ 2 ಚಮಚದಷ್ಟು ಗೋಂದ್, ಇದು ಮಾಮೂಲಿ ಅಂಗಡಿಗಳಲ್ಲೂ ಸಿಗುತ್ತೆ, ಇವಾಗೆಲ್ಲ ಆನ್ಲೈನಲ್ಲೂ ಸಿಗುತ್ತೆ. ಇದನ್ನು ತಗೊಂಡು ನೀವು ಒಂದು ಸ್ವಲ್ಪ ನೆನೆ ಹಾಕಿ ಇಟ್ಕೊಳ್ಬೇಕು. ಅಂದರೆ ಸ್ವಲ್ಪ ಮೊದಲೇ ನೆನೆ ಹಾಕಿ ಗೋಂದನ್ನು ಇಟ್ಕೊಳ್ಬೇಕು. ಬಾದಾಮ್ ಗೋಂದ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದನ್ನು ಕೂಡ 2 ಸ್ಪೂನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕಲ್ಸಕ್ಕರೆ ಪುಡಿಯೆಲ್ಲ ಕರಗಿ ಸ್ವಲ್ಪ ನೀರಿಗೆ ಇದು ಹೊಂದ್ಕೊಳ್ಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ಡ್ರಿಂಕ್ ರೆಡಿ ಆಗುತ್ತೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಆರೋಗ್ಯವನ್ನು ಕೊಡುತ್ತೆ, ಹಾಗೆ ದೇಹವನ್ನು ತಂಪು ಮಾಡುತ್ತೆ. ಇದಕ್ಕೆ ನೀವು ನಿಂಬೆಹಣ್ಣನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಆದರೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಡ್ರಿಂಕನ್ನು ನೀವು ಹೀಗೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಪಾತ್ರೆಗೆ ಹಾಕಿ ನೀರನ್ನು ಹಾಕಿ ಇಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತುಂಬ ತಣ್ಣಗಾಗಿರುತ್ತೆ. ಐಸ್ ಕ್ಯೂಬನ್ನು ನೀವು ಹಾಕೊಳಕ್ ಹೋಗ್ಬೇಡಿ, ಇನ್ನೂ ತಣ್ಣಗಾಗುವಂತಹ ಡ್ರಿಂಕ್ ಆಗುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಈ ಬೇಸಿಗೆ ಕಾಲದಲ್ಲಿ ನಮಗೆ ತುಂಬಾನೇ ಈ ರೀತಿಯಾದ ಪಾನೀಯಗಳು ನಮ್ಮ ದೇಹಕ್ಕೆ ಅವಶ್ಯಕ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.